ಛಲವೇಕೆ ಕುರುನಂದನ, ನಿನ್ನ ಛಲದಾತಿರೇಕವು ಕುರುವಂಶದಹನ, ಛಲವೇಕೆ ಕುರುನಂದನ.
ಇವರು T H Hemalatha, Kannada ರಂಗಭೂಮಿ ಕಂಡ ಅಪ್ರತಿಮ ನಾಯಕಿ.
ದುಡುಕಿನಿ ಕೆಡಬೇಡ, ಕೆಡುಕನಾಶಿಸಬೇಡ, ದುಡುಕಿನಿ ಕೆಡಬೇಡ, ಕೆಡುಕನಾಶಿಸಬೇಡ ಕುರುಪಾಂಡವರಲಿ ವೈರವ ತಳೆಬೇಡ, ಕುರುಪಾಂಡವರಲಿ ವೈರವ ತಳೆಬೇಡ, ಕುರುಪಾಂಡವಧನ ಸೋದರ ಪ್ರೇಮ ಕುರುಪಾಂಡ.
ಕನ್ನಡ ನಾಡಿನ ರಸಿಕರ ಮನ ಸೂರೆಗೊಂಡ ಅದ್ಭುತ ರಂಗಗಾಯಕಿ. ಇವರಿಗೆ ಬಣ್ಣವೇ ಬದುಕು, ಪಾತ್ರಗಳೇ ಬೆಳಕು. ಅಭಿನಯ ಇವರ ಉಸಿರು, ಅನ್ನ, ಆಹಾರ ಎಲ್ಲ.
ಬೇಡ, ನನ್ನ ಆಶೀರ್ವಾದವನ್ನು ಬಯಸಬೇಡ. ಕಾಳ್ಗಿಚ್ಚನ್ನು ಊದಿ ಉರಿ ಮಾಡಲೇಕೆ?
ರಂಗಭೂಮಿಯನ್ನೇ ಉಸಿರಾಗಿಸಿಕೊಂಡು ಬದುಕು ಹಸನಾಗಿಸಿಕೊಂಡವರು ಹೇಮಲತಾ ಅವರು. ರಂಗಭೂಮಿ, ಕಿರುತೆರೆ, ಚಿತ್ರರಂಗ ಹೀಗೆ ಮನರಂಜನಾ ಮಾಧ್ಯಮದ ಎಲ್ಲ ಆಯಾಮಗಳಲ್ಲೂ ತಮ್ಮನ್ನು ತೊಡಗಿಸಿಕೊಂಡವರು, ಜನಮನ ತಣಿಸಿದವರು.
ಜನಸೇವಿತ ದಿವ್ಯ ಚರಣ ಹೇ ಮಾಧವ ವನಮಾಲಿ.
ಪಾತ್ರಗಳಿಗೆ ಜೀವ ತುಂಬಿ ಜನರ ಮನ ಕಲಕುವ ಅಭಿನಯ ನೀಡುವ ಕಲಾವಿದೆ T H Hemalatha. ಯಾವುದೇ ಪಾತ್ರವಿರಲಿ ಅದರ ಪರಕಾಯ ಪ್ರವೇಶ ಮಾಡಿ ಪಾತ್ರಕ್ಕೆ ಜೀವ ತುಂಬುವ ಕಲೆ ಇವರಿಗೆ ಕರಗತ.
ಪಾಂಡವರ ರಕ್ತ ಮಾಂಸ ಮಜ್ಜಾದಿಗಳೆಂಬೆಲ್ಲರನ್ನು ಹಾರುಸಿದವರು ಅಶ್ವತ್ಥಾಮ.
1944ರಲ್ಲಿ TV Hanumanthappa, TK Chikkamma ದಂಪತಿಗೆ ಜನಿಸಿದ ಇವರಿಗೆ ಬಾಲ್ಯದಿಂದಲೇ ಕಲೆ ಕೈಬೀಸಿ ಕರೆಯಿತು. ನೃತ್ಯ, ಭರತನಾಟ್ಯ, ಸಂಗೀತ ಮತ್ತು ನಾಟಕಗಳಲ್ಲಿ ತೊಡಗಿಸಿಕೊಂಡರು. SSLCವರೆಗೂ ಓದಿದರೂ ರಂಗಭೂಮಿಯ ಸೆಳೆತವೇ ಹೆಚ್ಚಾಗಿತ್ತು. ಸಾಕಷ್ಟು ತಯಾರಿಯೊಂದಿಗೆ 16ನೇ ವಯಸ್ಸಿಗೆ ರಂಗಭೂಮಿಗೆ ಪ್ರವೇಶ ಮಾಡಿ 1960ರ ಜುಲೈ 17ರಂದು doctor Gubbi Veeranna Channabasaveshwara theatrical company ಮೂಲಕ ರಂಗಭೂಮಿ ಪ್ರವೇಶ ಮಾಡಿದರು. ಗುಬ್ಬಿ ವೀರಣ್ಣನವರ ಗರಡಿಯಲ್ಲಿ ನಟನಾ ಕೌಶಲ್ಯಗಳನ್ನು ಕಲಿತ ಇವರು ರಂಗಭೂಮಿಯಲ್ಲಿ ಹಲವಾರು ಪಾತ್ರಗಳಿಗೆ ಜೀವ ತುಂಬಿ ಉತ್ತಮ ಕಲಾವಿದೆ ಅನಿಸಿಕೊಂಡರು.
ಆಗಲೇನಾಯಿತು ಧರ್ಮಾವತಾರ? ಕೌರವನ ಹೊರಹೊಳಪಿನ ಬಂಗಾರ ಬಣ್ಣದ ನಾಳ್ವಿಕೆಯ ಕರಿಹಾವು ಹೆಡೆಯೆತ್ತಿ ಮುದ್ದಿಸುತ್ತೆ. BS ಪಾಟೀಲರು ನಿರ್ಮಿಸಿದ ಶ್ರೀ ನಟರಾಜ ನಾಟ್ಯ ಸಂಘ ಎಂಬ ಕಂಪನಿಗೆ ಸೇರಿಕೊಂಡು ಅವರ ಪ್ರಸಿದ್ಧ ನಾಟಕ ಶ್ರೀ ಆದಿಶಕ್ತಿ ಎಂಬುದರಲ್ಲಿ ಬಾಲಗಿರಿಜಾಂಬಿಕೆಯಾಗಿ ಪಾತ್ರ ಮಾಡುತ್ತಾ ನನ್ನ ರಂಗಭೂಮಿಯ ಚಟುವಟಿಕೆಗಳನ್ನು ಕಲಿತು ಅವರಿಂದ 4 ವರ್ಷ ಉತ್ತೀರ್ಣಳಾದ ಮೇಲೆ ನಾನು ಬಹಳ ಹೆಸರುವಾಸಿಗೆ ಪಡೆದು ಅದರಲ್ಲಿದ್ದ ವಿ ವಿ ನಾಯಕ್, ಶಾಂತಕುಮಾರ್, ಹಿಂದೂ ಶೇಖರ್, ಬಾಬುರಾವು, ಹಾವೇರಿ ಜುಬೇದಬಾಯಿ, ಖಜಾಮಿಯ ಮಸ್ತರು ಇವರ ಒಡನಾಟದಲ್ಲಿ ನಾನೊಬ್ಬ ದೊಡ್ಡ ಕಲಾವಿದೆ ಎನಿಸಿಕೊಳ್ಳುವ ಮಟ್ಟಿಗೆ ಬಾಲ್ಯದಲ್ಲಿಯೇ ಬೆಳೆದೆ.
ಕುರುಕ್ಷೇತ್ರ, ದಶಾವತಾರ, ಕೃಷ್ಣಲೀಲೆ, ಮಧುಮತಿ, ಆದರ್ಶ ಪ್ರೇಮ, ಅಣ್ಣತಮ್ಮ, ಸಾಹುಕಾರ ನಾಟಕಗಳಲ್ಲಿ ಪಾತ್ರ ಮಾಡಿದ ಹೆಗ್ಗಳಿಕೆ ಇವರದು. ಗುಬ್ಬಿ ವೀರಣ್ಣನವರ ಕಂಪನಿ ನಂತರ ಹೊಳೆಹಡಗಲಿಯ ನಟರಾಜ ನಾಟ್ಯ ಸಂಘದ ಮೂಲಕ ಆದಿಶಕ್ತಿ, ಟಿಪ್ಪು ಸುಲ್ತಾನ್, ಹೇಮರೆಡ್ಡಿ ಮಲ್ಲಮ್ಮ, ಭಾಗ್ಯಮಂದಿರ, ಪೊಲೀಸ್ ಇನ್ಸ್ಪೆಕ್ಟರ್, ನಂದಾದೀಪ, ಹಡೆದವ್ವ, ಗಂಡನ ಮಾನ ಮುಂತಾದ ನಾಟಕಗಳಲ್ಲಿ ನಟಿಸಿದರು. ರಂಗಭೂಮಿಯ ಎಲ್ಲ ಆಯಾಮಗಳಲ್ಲೂ ಅನುಭವ ಪಡೆದುಕೊಂಡ ಹೇಮಲತಾ ಅವರು 1979ರಲ್ಲಿ ತಿಪಟೂರಿನಲ್ಲಿ ಹೇಮಲತಾ ಕಲಾವೃಂದ ಪ್ರಾರಂಭಿಸಿದರು. ಅನುಭವಿ ಮತ್ತು ಉತ್ಸಾಹಿ ಕಲಾವಿದರ ತಂಡ ಕಟ್ಟಿ ಹಲವಾರು ನಾಟಕಗಳನ್ನು ಪ್ರದರ್ಶಿಸಿದರು. ಗೌಡರ ಗದ್ದಲ, ಮಲಮಗಳು, ದೇವದಾಸಿ, ಕುರುಕ್ಷೇತ್ರ, ರಕ್ತರಾತ್ರಿ, ಉಲ್ಲಾಳದ ವೀರರಾಣಿ, ಅಬ್ಬಕ್ಕದೇವಿ, ಅಶೋಕವನ ನಾಟಕಗಳನ್ನು ಯಶಸ್ವಿಯಾಗಿ ಪ್ರದರ್ಶಿಸಿದರು.
ನಾನಪ್ಪಯ್ಯ, ಸಾಕು ನಿಲ್ಲಿಸಿ, ಹರಿದು ಹಾಕಿ ಆ ಪತ್ರ. ಏನಂದಿರಿ? ನಾವು ಆ ಪೋರ್ಚುಗೀಸರಿಗೆ ಕಪ್ಪ ಕೊಡಬೇಕೆ? ಹುಟ್ಟಿದ್ರಿ
ಚೌಡಿಕೆ ರೂಪಕದ ಜಾನಪದ ಕರಿಬಂಟ ನೃತ್ಯ ನಾಟಕ ಕರ್ನಾಟಕ ರಾಜ್ಯದಾದ್ಯಂತ ಹಲವಾರು ಬಾರಿ ಯಶಸ್ವಿ ಪ್ರದರ್ಶನ ಕಂಡಿದೆ. ರಂಗಭೂಮಿಯಲ್ಲದೆ ಚಿತ್ರರಂಗ ಪ್ರವೇಶಿಸಿದ ಹೇಮಲತಾ ಅವರು ಮದುವೆ ಮನೆ, ಪದವೀಧರ, ಊರ್ವಶಿ, ಬೆಳುವಲದ ಮಡಿಲಲ್ಲಿ, ಹೊಂಬಿಸಲು, ಮಹಾತಪಸ್ವಿ, ಪ್ರೊಫೆಸರ್ ಹುಚ್ಚುರಾಯ, ಕೂಡಿ ಬಾಳಿದರೆ ಸ್ವರ್ಗ ಸುಖ, ಫಣಿಯಮ್ಮ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅವರ ನೈಜ ಅಭಿನಯದ 10 ಹಲವಾರು ಪಾತ್ರಗಳಲ್ಲಿ ರಕ್ತರಾತ್ರಿಯ ದ್ರೌಪದಿ, ಕರಿಬಂಟ ನಾಟಕದ ಉದ್ದಂಡಿ, ಭಕ್ತ ಪ್ರಹ್ಲಾದದ ಖಯಾದು, ರಾಣಿ ಅಬ್ಬಕ್ಕದೇವಿ ನಾಟಕದ ಅಬ್ಬಕ್ಕದೇವಿ ಪಾತ್ರಗಳು ಜನಮಾನಸದಲ್ಲಿ ಹಸಿರಾಗಿವೆ.
ಅದು ಕಪ್ಪವಲ್ಲ, ಹೊಟ್ಟೆ ಪಾಡಿಗೆ ಹಾರಿ ಬಂದಿರುವರೆಂದು ನಾವು ನಿನಗೆ ಕೊಡುತ್ತಿದ್ದ ಕನಿಕರದ ಭಿಕ್ಷೆ ಅದು. ಅದನ್ನೇ ಕಪ್ಪವೆಂದು ತಿಳಿದುಕೊಂಡು ಕಾಯ್ದು ಮೂಡಿಕೊಂಡಿದ್ದೀಯಾ.
ನಾಟಕಗಳಲ್ಲಿ ಬರೀ ಕಲಾವಿದೆಯಾಗಿರದೆ ನಿರ್ದೇಶಕಿಯಾಗಿಯೂ ತಮ್ಮ ಪ್ರತಿಭೆ ಪ್ರದರ್ಶಿಸಿದ್ದಾರೆ. ಸಾಮಾಜಿಕ, ಐತಿಹಾಸಿಕ ಮತ್ತು ಪೌರಾಣಿಕ ನಾಟಕಗಳನ್ನು ಸಮರ್ಥವಾಗಿ ನಿರ್ದೇಶಿಸಿದ ಹಿರಿಮೆ ಇವರದು. ಹೀಗೆ ರಂಗಭೂಮಿ, ಚಿತ್ರರಂಗ, ಕಿರುತೆರೆಯ ಬಣ್ಣದ ಬದುಕಿಗೆ ತಮ್ಮನ್ನೇ ಸಮರ್ಪಿಸಿಕೊಂಡು ಕಲಾ ಪ್ರಪಂಚಕ್ಕೆ ವಿಶಿಷ್ಟ ಕೊಡುಗೆ ನೀಡಿದ ಟಿ.ಎಚ್.
ನನ್ನ ಹಾಗೂ ಭೀಮದೇವರ ಪ್ರತಿಜ್ಞೆಗಳು ಸಾರಣೀಭೂತವಾಗಿಲ್ಲ ಧರ್ಮಾವತಾರ. ಆದರೇನಾಯಿತು? ಮುಂದೆ ಆ ಅಸಂಖ್ಯ ಸೈನಿಕರಿಂದ ವಿಪ್ಲವವೇ ನಡುಗಿ ಹೋಗುವಂತಹ ಉಜ್ವಲ ಭವಿಷ್ಯ ಕಾದಿದೆ.
ಹೇಮಲತಾ ಅವರಿಗೆ ಹಲವಾರು ಪ್ರಶಸ್ತಿ, ಗೌರವಗಳು ಸಂದಾಯವಾಗಿವೆ.
ಅದನ್ನು ಕಣ್ತೆರೆದು ನೋಡುತ್ತೀ.
ರಾಷ್ಟ್ರಮಟ್ಟದ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ನಾಡಿನ ಹಲವಾರು ಕಲಾ ಸಂಘ ಸಂಸ್ಥೆಗಳು ನೀಡುವ ಪ್ರಶಸ್ತಿ ಗೌರವಗಳು ಇವರ ಮುಡಿಗೇರಿವೆ. ಹಲವಾರು ಸಂಘ ಸಂಸ್ಥೆಗಳು ನಡೆಸಿದ ನಾಟಕೋತ್ಸವಗಳಲ್ಲಿ ರಾಜ್ಯಮಟ್ಟದ ಶ್ರೇಷ್ಠ ಅಭಿನಯಕ್ಕೆ ಪ್ರಶಸ್ತಿ ಪಡೆದ ಹಿರಿಮೆ ಹೇಮಲತಾ ಅವರದು. ದೆಹಲಿಯ ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿಯ ವೀರಾಂಗನೆ ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಫೆಲೋಶಿಪ್ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ತುಮಕೂರು ಜಿಲ್ಲಾ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ರಕ್ತರಾತ್ರಿ ನಾಟಕದ ದ್ರೌಪದಿ ಪಾತ್ರ ನಿರ್ವಹಣೆಗೆ ಕನ್ನಡ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕರಿಬಂಟದ ಉದ್ದಂಡಿ ಪಾತ್ರ ನಿರ್ವಹಣೆ ಮೆಚ್ಚಿ ಸಿರಿಗೆರೆ ಶ್ರೀಗಳು ಪ್ರಶಂಸಿಸಿದ್ದಾರೆ. ಯಶಸ್ಸಿನ ಉತ್ತುಂಗದಲ್ಲಿದ್ದರೂ ಸರಳತೆಯನ್ನೇ ಮೈಗೂಡಿಸಿಕೊಂಡಿರುವ ಟಿ.ಎಚ್. ಹೇಮಲತಾ ಅವರದು ತುಂಬು ಸಂಸಾರ. ಪ್ರಸ್ತುತ ಟಿ.ಎಚ್. ಹೇಮಲತಾರವರು ಪತಿ ರಾಜಶೇಖರಯ್ಯ, ಮಕ್ಕಳು ಮತ್ತು ತಂಡದ ಸದಸ್ಯರೊಂದಿಗೆ ತಿಪಟೂರಿನಲ್ಲಿ ವಾಸವಾಗಿದ್ದಾರೆ. ಜೀವನದಲ್ಲಿ ಎದುರಾದ ಎಲ್ಲ ಸಂಕಷ್ಟಗಳನ್ನು ಮೆಟ್ಟಿ ನಿಂತು ಕಲಾ ಸೇವೆಗೆ ತಮ್ಮನ್ನು ಮುಡುಪಾಗಿಸಿಕೊಂಡಿದ್ದರೂ ಕುಟುಂಬದಲ್ಲಿ ಸಂತಸದ ಸಾಕಾರ ಮೂರ್ತಿ ಎನಿಸಿದ್ದಾರೆ. ಕಾಯಕದಲ್ಲೇ ದೇವರನ್ನು ಕಾಣುವ ಇವರ ಕಲಾ ಸೇವೆ ಇನ್ನೂ ಸಾಕಷ್ಟು ವರ್ಷಗಳು ನಿರಂತರವಾಗಿ ಮುಂದುವರಿಯಲಿ ಎಂದು ಹಾರೈಸೋಣ.